ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೈಜ್.
ಪ್ರಥಮಾದ್ಯತವಾಗಿ ರಾಮದುರ್ಗ ಪಟ್ಟಣದ ಸಮಸ್ತ ನಾಗರಿಕರಿಗೆ ಎರಡು ಸಾವಿರ ಇಪ್ಪತ್ತೈದು ಹೊಸ ವರ್ಷದ ಶುಭಾಶಯಗಳನ್ನ ಹೇಳುತ್ತಾ, ಈಗಾಗಲೇ ನಮ್ಮ ಕಿರಿಯ ಆರೋಗ್ಯ ನಿರೀಕ್ಷಕರು ಹೇಳಿದಂತೆ ಒಂದು ವಿನೂತನವಾಗಿ ಒಂದು ಏನಾದರೂ ಈ ಕಸವನ್ನು ಸಂಗ್ರಹಣೆ ಮಾಡೋದು ಒಂದು ನಮ್ಮ ಸಮಾಜದಲ್ಲಿ ಒಂದು ದೊಡ್ಡ ಕಠಿಣ ಸವಾಲಾಗಿ ಪರಿಣಮಿಸಿದೆ. ಅಂಥ ಒಂದು ಸಮಸ್ಯೆಯನ್ನು ಒಂದು ವಿನೂತ ವಿನೂತನ ರೀತಿಯಲ್ಲಿ ರಾಮದುರ್ಗ ಪಟ್ಟಣದಲ್ಲಿ ಸುಮಾರು ಹನ್ನೆರಡು ಸಾವಿರಗಳ ಆಸ್ತಿಗಳಿವೆ. ಈ ಹನ್ನೆರಡು ಸಾವಿರ ಆಸ್ತಿಗಳಿಗೂ ಸಹ ಪ್ರತಿ ಮನೆ ಮನೆ ಬಾಗಿಲಿಗೆ, ಅವರ ಮನೆ ಬಾಗಿಲಿಗೆ ಹೋಗಿ ಅವರಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಕಸವನ್ನು ಸಂಗ್ರಹಣೆ ಮಾಡೋದೊಂದು ಕೆಲಸ. ಇದು ನಿಜವಾಗಲೂ ಒಂದು ಕಠಿಣವಾದಂಥ ಕೆಲಸ. ಆ ಪ್ರತಿಯೊಂದು ಮನೆ ಬಾಗಿಲಿಗೂ ಸಹ ನಾವು ಸಂಚರಿಸಿ ತೆಗೆದುಕೊಳ್ಬೇಕಂದ್ರೆ ನಮ್ಮ ಪೌರ ಕಾರ್ಮಿಕರಿರ್ಬೋದು, ನಮ್ಮ ವಾಹನ ಚಾಲಕರಿರ್ಬೋದು, ಅದೇ ರೀತಿ ನಮ್ಮ ಆರೋಗ್ಯ ವಿಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನಮ್ಮ ಪರಿಸರ ಅಭಿಯಂತರಿರ್ಬೋದು, ಎಲ್ಲ ಸಿಬ್ಬಂದಿಗಳು ಅವಿರತವಾಗಿ, ಅಂದರೆ ಬೆಳಗ್ಗೆ ಐದೂವರೆ ಗಂಟೆಗೆ ಯಾವ ಇಲಾಖೆಯೂ ತೆಗಿಯಂಗಿಲ್ಲ. ಅಂಥ ಒಂದು ಕೆಲಸವನ್ನು ಬೆಳಗ್ಗೆ ಐದೂವರೆಗೆ ನಮ್ಮ ಇಲಾಖೆ ಚಾಲೂ ಆಗ್ತದೆ. ನಮ್ಮ ಆರೋಗ್ಯ ಶಾಖೆಯವರು ಬೆಳಗ್ಗೆ ಐದೂವರೆಗೆ ಹಾಜರಿ ತೊಗೋತಾರೆ. ಹಾಜರಿ ತೊಗೊಂಡ ತಕ್ಷಣ ಎಲ್ಲರೂ ಅವ್ರವ್ರಿಗೆ ನಿಯೋಜಿಸಿದಂಥ ವಾರ್ಡ್ಗಳಿಗೆ ತಮ್ಮ ನಿರ್ದಿಷ್ಟಪಡಿಸಿದಂಥ ವಾಹನಗಳನ್ನ ಕಳಿಸಿ ಕೆಲಸ ಮಾಡಿಸ್ತಾಯಿದ್ರು. ಬಟ್ ನಮ್ಮಲ್ಲಿ ವಾಹನಗಳ ಸ್ವಲ್ಪ ಕಡಿಮೆ ಇರೋದ್ರಿಂದ ಅದನ್ನು ಅಷ್ಟು ಎಫೆಕ್ಟಿವ್ ಆಗಿ ನಾವು ಮಾಡಲಿಕ್ಕೆ ಆಗ್ತಾಯಿದ್ದಿಲ್ಲ ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಈಗಾಗಲೇ ನಮ್ಮ ಆರೋಗ್ಯ ನಿರೀಕ್ಷಕ ಹೇಳ್ದಂಗೆ ನಾವು ಮ ಸನ್ಮಾನ್ಯ ನಮ್ಮ ಜನಪ್ರಿಯ ಶಾಸಕರ ಅಶೋಕಣ್ಣ ಪಾಟೀಲ್ ಸಾಹೇಬ್ ಅಶೋಕಣ್ಣ ಪಟ್ಟಣ ಸಾಹೇಬರಿಗೆ ಈ ವಿಷಯವನ್ನು ಗಮನಕ್ಕೆ ತಂದಾಗ ಅವರು ವಿಶೇಷ ಮುತುವರ್ಜಿ ವಹಿಸಿ ಹೆಚ್ಚುವರಿ ನಾಲ್ಕು ವಾಹನಗಳನ್ನು ನಮ್ಗೆ ನೀಡಿದರು. ಆ ನಾಲ್ಕು ವಾಹನಗಳ ಪೈಕಿ ನಾವು ಈಗ ಟೋಟಲ್ ಒಟ್ಟೆ ಬರೇ ಮನೆ ಮನೆ ಕಸ ಸಂಗ್ರಹಣೆ ಮಾಡಲಿಕ್ಕೇ ಸುಮಾರು ಏಳು ವಾಹನಗಳನ್ನು ಇಪ್ಪತ್ತೇಳು ವಾರ್ಡ್ಗಳಿಗೆ ವಿಂಗಡಿಸಿ ಒಂದು ವ್ಯವಸ್ಥಿತ ರೀತಿಯಲ್ಲಿ, ಅಂದರೆ ಯಾವ ಒಂದು ಮನೆಯೂ ಸಹಿತ ಈ ಮನೆ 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 ಕಸ ಸಂಗ್ರಹಣೆಯಿಂದ ಬಿಟ್ಟು ಹೋಗಬಾರ್ದು, ಆ ಥರನಾಗಿ ಒಂದು ಚಾರ್ಟ್ ಔಟ್ ಮಾಡಿ ಸುಮಾರು ಒಂದು ಏಳು ದಿವಸ ನಮ್ಮ ಆರೋಗ್ಯ ವಿಭಾಗ ಸಿಬ್ಬಂದಿ ಅದನ್ನು ಕುಂತು ಯಾವುದೇ ಒಂದು ಮ ಏರಿಯಾ ಆಗಲಿ, ಬಡಾವಣೆ ಆಗಲಿ, ನಗ ಪಟ್ಟಣ ಆಗಲಿ, ಅಥವಾ ನಗರ ಆಗಲಿ, ಯಾವುದೇ ಬಿಟ್ಟು ಹೋಗಲಾರ್ದಂಗೆ ವ್ಯವಸ್ಥಿತವಾಗಿ ಅದನ್ನು ಒಂದು ಚಾರ್ಟ್ ಔಟ್ ಮಾಡಿ ಆ ಒಂದೊಂದು ವೆಹಿಕಲ್ಸ್ಗೆ, ಒಂದೊಂದು ಗಾಡಿಗಳಿಗೆ ಏನು ಕಸ ಸಂಗ್ರಹಣೆ ಮಾಡ್ತವೆ ಆ ಒಂದೊಂದು ಗಾಡಿಗಳಿಗೆ ಒಂದು ವಿನೂತನವಾಗಿ ಒಂದು ಹೆಸರನ್ನು ಇಟ್ಟೆ. ಅಂದರೆ ಸಾರ್ವಜನಿಕರು ಇವತ್ತು ನಿಮ್ಮ ಓಣಿಯೊಳಗೆ ಯಾವ ಗಾಡಿ ಬಂದಿಲ್ಲ ಅಂದರೆ ಅವ್ರ ಹೆಸರನ್ನು ಅವ್ರಿಗೆ ಗೊತ್ತಾಗ್ತಿಲ್ಲ, ಅಲ್ಲಿ ಅದನ್ನು ವಾಹನದ ಒಂದು ಹೆಸರು ಒಂದು ಮಾಡಿಬಿಟ್ಟಿದ್ವಿ. ಇಂಥ ನಿಮ್ಮ ಓಣಿಯೊಳಗೆ ಯಾವ ವಾಹನ ಬಂದಿಲ್ಲ ಅಂತ ಹೇಳಿಬಿಟ್ರೆ ಇಮಿಡಿಯೇಟ್ ಅಲ್ಲಿ ಹೆಸರು ಇರ್ತದೆ, ಆ ವಾಹನ ಚಾಲಕನ ಹೆಸರು ಇರ್ತದೆ, ಮತ್ತು ಅಲ್ಲಿ ಸಂಪರ್ಕಿಸೋದಕ್ಕೆ ಯಾವ ಅದು ಮೇಲುಸ್ತುವಾರಿ ಅಧಿಕಾರಿ ಇರ್ತಾರೆ, ಎಲ್ಲ ವಿವರವಾದ ಮಾಹಿತಿಯನ್ನು ಕೂಡ ನಾವು ಆ ವಾಹನಕ್ಕೆ ನಾವು ಲಗತ್ತಿಸ್ಬಿಟ್ವಿ. ಯಾವುದೇ ಸಾರ್ವಜನಿಕರು ಇಲ್ಲ ಸರ್ ಇವತ್ತು ನಮ್ಮಲ್ಲಿ ವಾರ್ಡಿಗೆ ಬಂದಿಲ್ಲ ಅಂದರೆ ಇಮಿಡಿಯೇಟ್ ನಾವು ಅವರಿಗೆ ಕಳಿಸಿ ಅದರ ಕಂಪ್ಲೇಂಟನ್ನು ಅಟೆಂಡ್ ಮಾಡುವಂಥ ವ್ಯವಸ್ಥೆಯನ್ನು ಈ ಹೊಸ ವರ್ಷದ ಒಂದು ಪ್ರಾರಂಭ ದಿನದಲ್ಲಿ ಇವತ್ತೊಂದು ಪ್ರಾರಂಭ ಮಾಡಿದ್ವಿ. ಕಾರಣ ಈ ಒಂದು ಸಂದರ್ಭದಲ್ಲಿ ನಾನು ಜನರಿಗೆ ಹೇಳಲಿಕ್ಕೆ ಇಷ್ಟಪಡೋದು, ಏನಂದರೆ ಕಸವನ್ನು ನಮ್ಮಲ್ಲಿ S W M two thousand rules, S W M two thousand sixteen, S W M two thousand nineteen ಈ ಮೂರು ರೂಲ್ಸ್ಗಳಲ್ಲಿ ಏನು ಹೇಳ್ತದಂದರೆ, ಯಾರು ತ್ಯಾಜ್ಯವನ್ನು ಉತ್ಪಾದನೆ ಮಾಡ್ತಾರ ಅದನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡೋದು ಕೂಡ ಅವ್ರದ್ದೇ ಜವಾಬ್ದಾರಿ. ಆದರೆ ನಮ್ಮಲ್ಲಿ ಏನಿದೆ ಅಂದರೆ ತ್ಯಾಜ್ಯ ಅಥವಾ ವೇಸ್ಟನ್ನೇ ಮುನ್ಸಿಪಾಲ್ಟಿ ಅಂತಾರೆ. ಅಲ್ಲ, ಯಾರು ತ್ಯಾಜ್ಯ ಉತ್ಪಾದಕರಿದ್ದಾರೆ ಅದನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಿ ಕೂಡದೆ ಆ ಸಾರ್ವಜನಿಕರದೇ ಇರ್ತದೆ. ಆದ ಕಾರಣ ಇದನ್ನು ನಾವು ವೈಜ್ಞಾನಿಕವಾಗಿ ಸಂಸ್ಕರಣೆ ಮಾಡಿ ವಿಲೇವಾರಿ ಮಾಡಲಿಕ್ಕೆ ಸಾರ್ವಜನಿಕರ ಅಥವಾ ನಾಗರಿಕರ ಪಾತ್ರ ಬಹಳ ಅತ್ಯಂತ ಮಹತ್ವದಾಗಿದೆ. ಆದ ಕಾರಣ ಇಲ್ಲೇನು ವಿನಂತಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಎಲ್ಲ ಸಾರ್ವಜನಿಕರಲ್ಲಿ ದಯವಿಟ್ಟು ಪುರಸಭೆಯೊಂದಿಗೆ ಈ ಒಂದು ನಾವೇನೋ ವಿನೂತನವಾಗಿ ಮಾಡಿದ್ದೇವೆ, ಇದು ಸಕ್ಸಸ್ಫುಲ್ ಆಗಬೇಕಾದ್ರೆ ತಮ್ಮ ಒಂದು ಸಹಕಾರ ಬಹಳ ಅತ್ಯಗತ್ಯ. ಈ ಒಂದು ಸ ಈ ಒಂದು ಆಂದೋಲನದ ಒಂದು ಆಂದೋಲನ ರೀತಿಯಲ್ಲಿ ಇದನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ಆ ಈ ಆಂದೋಲನ ನಮಗೆ ಯಶಸ್ವಿಯಾಗಿ ನಮ್ಮ ರಾಮದುರ್ಗ ಪಟ್ಟಣವನ್ನು ಕಸಮುಕ್ತ ಪಟ್ಟಣವಾಗಿ, ಈಗ ಒಂದು ಕಾನ್ಸೆಪ್ಟ್ ಇದೆ ಜೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಹೇಳಿ. ಅಂದರೆ ಏನು ವೇಸ್ಟ್ ಜನ್ರೇಟ್ ಆಗ್ತದೆ, ಹಸಿ ಕಸವನ್ನು ನಾವು ಗೊಬ್ಬರ ಮಾಡ್ತೇವೆ, ಒಣ ಕಸವನ್ನು ಬೇಲ್ ಮಾಡಿ ಸಿಮೆಂಟ್ ಫ್ಯಾಕ್ಟ್ರಿಗೂ ಇನ್ನೊಂದು ಇನ್ನೊಂದು ಅದನ್ನೇನು ರೀಯೂಸ್ ಆಗುವಂಥದ್ದು ಫ್ಯಾಕ್ಟ್ರಿಗಳಿಗೆ ಕಳಿಸ್ತಾ ಇದ್ದೀವಿ. ಅಂದರೆ ಟೋಟಲ್ ನಮ್ಮಲ್ಲಿ ಬರ್ತಕ್ಕಂಥದ್ದು ಜೀರೋ ವೇಸ್ಟ್. ಈಗ ತಮ್ಮನಿಂದ ಬಂತಂದರೆ ಅದು ಸೀದಾ ಹೋಗ್ಬಿಡೋದು, ಅಂದರೆ ಹಸಿ ಕಸ ಇದ್ದದ್ದು ಗೊಬ್ಬರ ಆಗೋದು, ಒಣ ಕಸ ಇದ್ದದ್ದು ಡಂಪ್ ಮಾಡಿ ವೇಸ್ಟ್ ಫ್ಯಾಕ್ಟ್ರಿಗಳಲ್ಲಿ ಇನ್ನೊಂದು ಇನ್ನೊಂದು ಕಡೆ ಕೊಡ್ತಾ ಇದ್ದೀವಿ. ಅಂಥ ಒಂದು ವ್ಯವಸ್ಥೆ ನಾವಿಲ್ಲಿ ಆರ್ಗನೈಸ್ ಮಾಡಿದ್ದೇವೆ. ಈ ಆರ್ಗನೈಸನ್ನು ಯಶಸ್ವಿಯಾಗಿ ಮಾಡಬೇಕಾದ್ರೆ ಸಾರ್ವಜನಿಕರು ತಮ್ಮ ಮನೆಯಿಂದ ಏನು ತಾವು ನಮ್ಮ ಗಾಡಿಗಳಿಗೆ ನೀಡ್ತಾರೆ, ಆ ಗಾಡಿಗೆ ನೀಡುವ ಸಂದರ್ಭದಲ್ಲಿ ಎರಡೇ ಎರಡೇ ರೀತಿ ಕಸ, ಒಂದು ಒಣ ಕಸ, ಒಂದು ಹಸಿ ಕಸ. ಅಟ್ಲೀಸ್ಟ್ ಇಷ್ಟನಾದರೂ ಮಾಡಿದ್ರಂದರೆ ಹಂಡ್ರೆಡ್ ಪರ್ಸೆಂಟ್ ನಾ ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ, ರಾಮದುರ್ಗ ಪಟ್ಟಣ ಹಂಡ್ರೆಡ್ ಪರ್ಸೆಂಟ್ ಕಸಮುಕ್ತ ಪಟ್ಟಣವಾಗಿ ನಾವು ಮಾಡಲೇ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ದಯವಿಟ್ಟು ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡ್ಕೊಳ್ಳೋದಂದರೆ, ತಮ್ಮ ಮನೆ ಬಾಗಿಲಿಗೆ ಬರ್ತಕ್ಕಂಥ ವಾಹನಗಳಿಗೆ ದಯವಿಟ್ಟು ಎರಡು ರೀತಿ ಕಸ, ಒಂದು ಹಸಿ ಕಸ, ಒಣ ಕಸ ದಯವಿಟ್ಟು ವಿಂಗಡಣೆ ಮಾಡಿ ನೀಡಿದ್ರಂದರೆ ನಮ್ಮ ನಿಮ್ಮ ಒಂದು ಸಹಕಾರದೊಂದಿಗೆ ನಾವು ರಾಮದುರ್ಗ ಪಟ್ಟಣವನ್ನು ಒಂದು ಕಸಮುಕ್ತ ಪಟ್ಟಣವನ್ನಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಮೊದ ಮೊದಲ ಆದ್ಯತೆಯಾಗಿ ಮಾಡುತ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆ ಹೊಸ ವರ್ಷ ಶುಭಾಶಯಗಳು ಹೇಳ್ತಾ ನಾನು ಹೇಳ್ತೀನಿ.
ಸರ್, ಈಗ ನೀವು ಹೇಳಿದ್ರಿ, ಈಗ ಡಿಪೋ ಸುತ್ತಮುತ್ತ ಕಸ ಬೀಳ್ತಾ ಇದೆ, ಅದು ಪಬ್ಲಿಕ್ ತಂದು ಅಲ್ಲಿ ಆ, ಬಿಸಾಕ್ತಾ ಇದ್ದಾರೆ. ಅವರಿಗೆ ನೀವು ಏನು ಹೇಳೋಕೆ ಇಷ್ಟಪಡ್ತೀರಿ?
ಸರ್, ಒಂದೇ ಇದ್ರ ಉದ್ದೇಶ ಇಷ್ಟೇ ಸರ್, ಯಾರೂ ಕೂಡ ಪಬ್ಲಿಕ್ ಪ್ಲೇಸ್ನಲ್ಲಿ ಕಸವನ್ನು ಹಾಕಬಾರ್ದು. ಕಸವನ್ನು ಪಬ್ಲಿಕ್ ಜಾಗದಲ್ಲಿ ಹಾಕಿದರೆ ಶಿಕ್ಷಾರ್ಹ ಅಪರಾಧ. ನಾ ಏನು ಈಗ ಆಲ್ರೆಡಿ ನಮಗೆ ಎಸ್ ಡಬ್ಲ್ಯೂ ಎಮ್ ರೂಲ್ಸ್ ಹೇಳಿದ ಪ್ರಕಾರ ಯಾವುದೇ ವ್ಯಕ್ತಿನೂ ಕೂಡ ಪಬ್ಲಿಕ್ ಜಾಗೆಯಲ್ಲಿ ಕಸವನ್ನು ಹಾಕಬಾರ್ದು. ಹಾಕಿದರೆ ದಂಡ ದಂಡ ಇದೆ, ಸ್ಪಾಟ್ ಫೈನ್ ಅಂತ ಮಾಡ್ತೇವೆ. ಈಗೆಲ್ಲ ಹಂತ ಹಂತವಾಗಿ. ಆದರೆ ಮೊದಲು ನಾವು ಜನರಿಗೆ ಸೌಲಭ್ಯ ಕೊಡಬೇಕು, ಕೊಟ್ಟು ದಂಡ ಹಾಕಲಿಕ್ಕೆ ಅವಕಾಶ ಆಗ್ತದೆ. ಆ ಸೌಲಭ್ಯ ಕೊಡಲಾರ್ದೆ ದಂಡ ಹಾಕಿದರೆ ಪಬ್ಲಿಕ್ ಇದನ್ನು ಮಾಡಲ್ಲ. ಆದ ಕಾರಣ ಇದು ಒಂದು ವಿನೂತನ ಯೋಜನೆ. ಅದಕ್ಕೆ ಫಸ್ಟ್ ನಾವು ಅವ್ರ ಮನೆಗೆ ನಿಮ್ಮ ಕಸ ನಮಗೆ ಹಾಕಿಬಿಟ್ರೆ ನಮಗೆ ಎಷ್ಟು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಕಡಿಮೆ ಆಗಿಬಿಡ್ತದೆ.
ಈಗ ನಮ್ಗೆ ಬರೋದನ್ನೇ ಮನೆಯಿಂದನೇ ಕಸ ಬರೋದು. ಆ ಮನೆಯಿಂದ ಕಸನೇ ನಾವು ಅದನ್ನು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಕಡಿಮೆ ಮಾಡಿಬಿಟ್ವಿ ಅಂದರೆ ಜನ ಹಾಕೋದನ್ನು ಕಡಿಮೆ ಆಗ್ತದೆ. ಇನ್ನು ನಂತರ ಮುಂದುವರೆದಲ್ಲಿ ಇಷ್ಟು ಆದ್ರೂ ಸಹಿತ ನಾವು ಸೌಲಭ್ಯ ಕೊಟ್ಟರು ಮಾಡಿದ್ರಂದರೆ ಅದು ನೆಕ್ಸ್ಟ್ ದಂಡಕ್ಕೆ ಬರ್ತೈತೆ. ಅದು ಅವ್ರಿಗೆ ಏನು ಫೋಟೋಗ್ರಾಫಿನೂ ಒಂದು ಈಗ ಒಂದು next S B M awareness ಪ್ರೋಗ್ರಾಮ್ನಲ್ಲಿ ಒಂದು ಆ್ಯಪ್ ಡೆವಲಪ್ ಮಾಡ್ತಾಯಿದ್ವಿ ಸರ್. ಈ ಮಾರ್ಚ್ನಲ್ಲಿ ಅದು ಆಗ್ಬೋದು. ಆ ಆ್ಯಪ್ನಲ್ಲಿ ಏನು ಮಾಡೋದು, ಯಾರೇ ಸಾರ್ವಜನಿಕರು ಸಾರ್ವಜನಿಕ ಜಾಗದಾಗ ಏನಾರ ಒಂದು ಕಸ ಹಾಕ್ತಿದ್ರಂದರೆ ಅದನ್ನು ಫೋಟೋ ಹೊಡೆದ ಆ್ಯಪ್ಗೆ ಡೌನ್ಲೋಡ್ ಮಾಡಿದ್ರೆ ಅದು ವಿತ್ ಪ್ರೂಫ್ ಬರ್ತದೆ. ಅವರಿಗೆ ದಂಡ ಹಾಕ್ಲಿಕ್ಕೆ ಅವಕಾಶ.
ಎಲ್ಲ ರಾಮದುರ್ಗ ಪಟ್ಟಣದ ಸಾರ್ವಜನಿಕರಿಗೆ ಹೊಸ ವರ್ಷದ ಶುಭಾಶಯಗಳು ಹಾಗೂ ಎಲ್ಲ ಮಾಧ್ಯಮ ಮಿತ್ರರವರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ಹೊಸ ಹೊಸ ವರ್ಷದ ನಿಮಿತ್ತವಾಗಿ ರಾಮದುರ್ಗ ಪುರಸಭೆಯಿಂದ ದಿನನಿತ್ಯದ ಮನೆ ಮನೆ ಕಸ ಸಂಗ್ರಹಣಾ ವಾಹನಗಳಿಗೆ ಒಂದು ವಿನೂತನವಾಗಿ ಅವುಗಳಿಗೆ ಹೆಸರನ್ನು ನೀಡಿ ಹಾಗೂ ವಾಹನ ಚಾಲಕರ ಹೆಸರು, ಅವರ ಮೊಬೈಲ್ ಸಂಖ್ಯೆ ಹಾಗೂ ಅವರು ಸಂಚರಿಸ್ತಕ್ಕಂತಹ ಏರಿಯಾಗಳ ಹೆಸರು, ವಾರ್ಡ್ಗಳ ಹೆಸರು ಹಾಗೂ ಸಂಪರ್ಸಬೇಕ ಸಂಪರ್ಕಿಸಬೇಕಾದಂತಹ ಅಧಿಕಾರಿಗಳ ಹೆಸರು ಮತ್ತು ಮೊಬೈಲ್ ಸಂಖ್ಯೆಗಳನ್ನು ನೀಡಿ ಪಟ್ಟಣದ ಎಲ್ಲ ಮನೆಗಳಿಗೆ, ಅಂದರೆ ಇಪ್ಪತ್ತೆರಡು ವಾರ್ಡ್ ಇಪ್ಪತ್ತೇಳು ವಾರ್ಡ್ಗಳಲ್ಲಿ ಬರ್ತಕ್ಕಂತಹ ಪ್ರತಿ ಮನೆಗಳಿಗೆ ವಾಹನಗಳನ್ನು ನೀಡಲಾಗಿದ್ದು, ಅಲ್ಲಿ ಮುಂಚೆ ಕಡಿಮೆ ವಾಹನಗಳಿದ್ದು, ಈಗ ಮಾನ್ಯ ಜನಪ್ರಿಯ ಶಾಸಕರು ಸನ್ಮಾನ್ಯ ಶ್ರೀ ಅಶೋಕಣ್ಣ ಪಟ್ಟಣ ಸಾಹೇಬರು ಹೆಚ್ಚುವರಿ ವಾಹನಗಳನ್ನು ನೀಡಿದ್ದ ನೀಡಿದ್ದಕ್ಕಾಗಿ ಅವುಗಳನ್ನು ಒಂದು ವಿನೂತನ ರೀತಿಯಲ್ಲಿ ನಾವು ಹೆಸರುಗಳನ್ನು ನೀಡಿ ಪಟ್ಟಣದ ಪ್ರತಿ ವಾರ್ಡ್ಗಳಲ್ಲಿ ಹಾಗೂ ಏರಿಯಾಗಳಲ್ಲಿ, ಅಂದರೆ ಬೆಳಿಗ್ಗೆ ಆರು ಗಂಟೆಯಿಂದ ಬೆಳಿಗ್ಗೆ ಹತ್ತು ಗಂಟೆಯ ಒಳಗಾಗಿ ಎಲ್ಲ ಮನೆಗಳನ್ನು ಸಂಪರ್ಕಿಸಿ ತ್ಯಾಜ್ಯವನ್ನು ಸಂಗ್ರಹಣೆ ಮಾಡ್ತೀವಿ. ಕಾರಣ ಎಲ್ಲ ಪಟ್ಟಣದ ಸಾರ್ವಜನಿಕರು ಮನೆಗೆ ತೆರಳಿದಂತಹ ಮನೆ ತಮ್ಮ ಮನೆಗೆ ಬರ್ತಕ್ಕಂಥ ವಾಹನಗಳಿಗೆ ಹಸಿ ಮತ್ತು ಒಣ ಕಸವನ್ನು ಹಾಗೂ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ವಿಂಗಡಿಸಿ ನೀಡಿ ಪುರಸಭೆಯೊಂದಿಗೆ ಸಹಕರಿಸಬೇಕಂತೇಳಿ ಈ ಮೂಲಕ ನಾನು ಕೇಳ್ಕೊತೇನೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಆರ್ ನ್ಯೂಸ್ ಕನ್ನಡ.